ನಮಸ್ಕಾರ ಸ್ನೇಹಿತರೆ, ಈ ಕತೆ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಸಿಗುತ್ತೆ ಅಂತ ಭಾವಿಸ್ತಾ ಈ ಕತೆನ ಸ್ಟಾರ್ಟ್ ಮಾಡ್ತೀನಿ. ಇದು ಮಲೆನಾಡಿನ ಒಂದು ಹಳ್ಳಿ ಮಲೆನಾಡಿನ ಒಂದು ಹಳ್ಳಿಯಲ್ಲಿರುವ ಒಂದು ಹುಡುಗನ ಕತೆ. ಮಲೆನಾಡಿನಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಮುತ್ತೂರು. ಅಲ್ಲಿ ಒಂದು ಬಡ ಕುಟುಂಬವಿತ್ತು. ಆ ಬಡ ಕುಟುಂಬದಲ್ಲಿ ಜನಿಸಿದ ಒಂದು ಹುಡುಗ, ಅವನ ಹೆಸರು ರಾಮು. ಅವನು ಹನ್ನೆರಡನೇ ತರಗತಿ ಓದುತ್ತಿದ್ದ. ಅಪ್ಪನಿಗೆ ಹೊಲ ಇಲ್ಲ, ತಾಯಿಗೆ ಆರೋಗ್ಯ ಇಲ್ಲ. ಅವರ ಮನೆ ಗೋಡೆಯು ಬಿದ್ದಿತ್ತು. ಆದರೆ ಅವರ ಕನಸು ಬಿದ್ದಿರಲಿಲ್ಲ. ರಾಮುವಿಗೆ ಬೇಕಾದದ್ದು ದೊಡ್ಡದು ಅಂತ ಏನೂ ಇರಲಿಲ್ಲ. ಅವನಿಗೆ ಪ್ರತಿದಿನ ಊಟ, ಪುಸ್ತಕ, ಓದುವ ಶಾಂತಿ ಮತ್ತು ಒಂದು ನಗು. ಆದರೆ ಹಳ್ಳಿಯಲ್ಲಿ ಇವು ಸಹ ಕಷ್ಟಕರವಾಗಿತ್ತು. ರಾಮು ಬೆಳಗ್ಗೆ ಐದು ಗಂಟೆಗೆ ಎದ್ದು ಮೊದಲು ತಂದೆಯ ಜೊತೆ ತೋಟದ ಕೆಲಸ, ನಂತರ ಶಾಲೆಗೆ ಓಡಾಟ. ಕಾಲಿನಲ್ಲಿ ಚಪ್ಪಲಿ ಇಲ್ಲ. ಆದರೆ ಅವನ ಕನಸಿಗೆ ಒಂದು ದೊಡ್ಡ ಗುರಿ ಇತ್ತು. ಓದುವ ಹಠ ಒಂದಿತ್ತು. ಶಾಲೆಗೆ ಹೋದರೆ ಮಕ್ಕಳಿಗೆ ತಿನ್ನೋಕೆ ಲಂಚ್ ಬಾಕ್ಸ್, ಆತನಿಗೆ ಹಣ್ಣಿನ ತೊಗಟೆ. ಒಂದು ದಿನ ಶಿಕ್ಷಕರು ಕೇಳಿದ್ರು, ನೀನೇನು ತಿನ್ನಲ್ವೇನೋ ರಾಮು? ಅವನು ನಗುಮುಖದಿಂದ, ಓದೋಕೆ ಹೊಟ್ಟೆ ತುಂಬಿಲ್ಲ, ಆದರೆ ಹೃದಯ ತುಂಬ ಬಯಕೆ ಇದೆ ಸರ್. ಈ ಮಾತು ಕೇಳಿದ ಶಿಕ್ಷಕರು ಅವನಿಗೆ ಹಳೆಯ ಪುಸ್ತಕಗಳನ್ನು ಕೊಟ್ಟರು. ಅವನ ಪಾಠ ಓದುವ ಚಟ, ಗಣಿತದಲ್ಲಿ ಚಾತುರ್ಯ ಎಲ್ಲವೂ ಮಿಂಚುತ್ತಿತ್ತು. ಒಂದು ದಿನ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದರು. ಮನೆಯ ಕೆಲಸ, ತೋಟ, ಓದು, ಅಮ್ಮನ ಶ್ರದ್ಧೆ ಎಲ್ಲ ಒಬ್ಬನೇ ನೋಡಿದ. ಆ ಸಮಯದಲ್ಲೂ ಶಾಲೆಯಲ್ಲಿ ಪ್ರಥಮ ಸ್ಥಾನ ಪಡೆದ. ಪಕ್ಕದ ಹಳ್ಳಿಯಿಂದ ಬಂದ ಪತ್ರಿಕಾ ವರದಿಗಾರನಿಗೆ ಈ ಕತೆ ಗೊತ್ತಾಯಿತು. ಈ ಹುಡುಗ ಸಾಧಿಸೋಕೆ ಹುಟ್ಟಿದ್ದಾನೆ ಎಂದು ಲೇಖನ ಬರೆದ. ಅದರ ನಂತರ ಜಿಲ್ಲಾ ವಿದ್ಯಾರ್ಥಿ ವೇತನ ದೊರೆಯಿತು. ವಿದ್ಯಾರ್ಥಿ ಹಾಸ್ಟೆಲ್, ಪಿ ಯು ಪದವಿ ಎಲ್ಲಕ್ಕೂ ಹೋಗು ಎಲ್ಲದಕ್ಕೂ ಹೋಗುವಾಗ ಮನಸ್ಸು ಕೇಳುತ್ತಿತ್ತು, ನಾನೊಬ್ಬ ಹಳ್ಳಿ ಹುಡುಗ, ಇದು ನನ್ನ ಹಾದಿಯೇನಾ? ಆದರೆ ಆತ್ಮದೊಳಗಿನ ಉತ್ತರ, ನಿನ್ನ ಕನಸು ನಿನ್ನ ದಾರಿ ತೋರಿಸುತ್ತೆ. ಅವನು ಇನ್ನೂ ಓದಿದ. ಮೆಡಿಕಲ್ ಎಂಟ್ರೆನ್ಸ್ ಕ್ರ್ಯಾಕ್ ಮಾಡಿ ವೈದ್ಯಕೀಯ ಕಾಲೇಜಿನಲ್ಲಿ ಸೇರಿದ. ಒಳ್ಳೆಯ ಡಾಕ್ಟರ್ ಕೂಡ ಆದ. ಅವನ ಮೊದಲ ಹುದ್ದೆ ಆಸ್ಪತ್ರೆಯ ಡಾಕ್ಟರ್ ಆಗಿ ಬರುವುದು. ಆದರೆ ಆಸ್ಟಿನ್, ಲಂಡನ್ ಅಥವಾ ಬೆಂಗಳೂರು ಅಲ್ಲ. ಮುತ್ತೂರು ಅವನ ಹಳ್ಳಿಗೆ ಹಿಂತಿರುಗಿ ತನ್ನ ತಾಯಿಯ ಬಡ ಗುಡಿಸಲು ಹತ್ತಿರವೇ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರಂಭಿಸಿದ. ಅವನು ಮೊದಲ ಸಲ ಆರು ಜನರಿಗೆ ಚಿಕಿತ್ಸೆ ನೀಡಿದ. ಆದರೆ ತಿಂಗಳೊಳಗೆ ಆರುನೂರಕ್ಕೂ ಹೆಚ್ಚು ಜನರು ಬಂದರು. ಮನೆಯ ಗೋಡೆ ಬಿದ್ದರೂ ಅವನ ಕನಸು ಬಿದ್ದಿರಲಿಲ್ಲ.
ಅವನು ಕಷ್ಟಪಟ್ಟು ಓದಿದ ಹುಡುಗ ಇಂದು ನೂರಾರು ಜೀವಗಳನ್ನು ಉಳಿಸುತ್ತಿದ್ದಾನೆ. ಇಂದು ರಾಮುವಿನ ಹೆಸರು ಆ ಆಸ್ಪತ್ರೆಯ ಬೋರ್ಡ್ನಲ್ಲಿ ಮಿಂಚುತ್ತದೆ. ಡಾಕ್ಟರ್ ರಾಮು ಹಳ್ಳಿ ಮಕ್ಕಳ ಕನಸುಗಳಿಗೆ ಬೆಳಕು ನೀಡುವವನು. ಒಬ್ಬ ಹಳ್ಳಿ ಹುಡುಗನ ಕನಸು, ಬಡತನದ ನಡುವೆ ಮಲೆನಾಡಿನಲ್ಲಿ ಹುಟ್ಟಿದ ಹಠ, ಅದು ದೇಶದ ಮಣ್ಣಿಗೆ ಹಸಿರು ಉಸಿರು ನೀಡಿದ ಬಳ್ಳಿಯಂತಾಯಿತು. ಈ ಕತೆ ನಿಮಗೆಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇಷ್ಟ ಆದರೆ ಕಮೆಂಟ್ ಮಾಡಿ ಗೈಸ್. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಸಿಗ್ತೀನಿ.